ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನನ್ನ ನೀನು ಗೆಲ್ಲಲಾರೆ ಕಥೆಯ 8ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವರುಣ್ ಮತ್ತು ಅವನ ಗೆಳೆಯರು ಹಾಲ್ಗೆ ಬಂದು ಬಲಭಾಗದ ಮುಂದಿನ ಸೀಟಿನಲ್ಲಿ ಕುಳಿತುಕೊಂಡರೆ ವರ್ಷ ಮತ್ತು ಅವಳ ಗೆಳತಿಯರು ಎಡಭಾಗದ ಮುಂದಿನ ಸೀಟಿನಲ್ಲಿ ಕುಳಿತುಕೊಂಡರು. ಸ್ಪರ್ಧೆಗಳು ಒಂದೊಂದೇ ಆರಂಭವಾದವು. ವಿದ್ಯಾರ್ಥಿಗಳೆಲ್ಲರೂ ಖುಷಿಯಿಂದ ಸಂಭ್ರಮದಿಂದ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಪ್ರೋತ್ಸಾಹಿಸಿದರು. ಕೊನೆಗೆ ಎಲ್ಲರೂ ಕಾಯುತ್ತಿದ್ದ ವರುಣ್ ಮತ್ತು ವರ್ಷ ಜುಗಲ್ಬಂದಿ ಕಾರ್ಯಕ್ರಮವು ಶುರುವಾಯಿತು. ವರುಣ್ ವರ್ಷ ಇಬ್ಬರು ಸ್ಟೇಜ್ಗೆ ಬಂದರು. ಅವರು ಸ್ಟೇಜ್ಗೆ ಬರುವಾಗ ವಿದ್ಯಾರ್ಥಿಗಳೆಲ್ಲರೂ ಚಪ್ಪಾಳೆ ತಟ್ಟಿ ಶಿಳ್ಳೆ ಹೊಡೆಯುತ್ತಾ ಅವರನ್ನು ಪ್ರೋತ್ಸಾಹಿಸಿದರು. ಮೊದಲೇ ಅವರಿಬ್ಬರು ಆ ಕಾಲೇಜಿನ ಕ್ಲರ್ಕ್ನಿಂದ ಹಿಡಿದು ಸೀನಿಯರ್ಸ್ವರೆಗೂ ಚಿರಪರಿಚಿತರಾಗಿದ್ದರು. ಅದರಲ್ಲೂ ಲೆಕ್ಚರ್ಸ್ಗಳಿಗಂತೂ ಅವರಿಬ್ಬರು ಅಚ್ಚುಮೆಚ್ಚಿನ ವಿದ್ಯಾರ್ಥಿಗಳು. ಸಿಡುಕು ಮೂತಿ ಸಿದ್ದಪ್ಪ ರೌಡಿ ಬೇಬಿ ಅಂತಾನೆ ಇಡೀ ಕಾಲೇಜಿಗೆ ಪರಿಚಿತರಾಗಿದ್ದರು. ಇಬ್ಬರು ಮೈಕನ್ನು ಕೈಗೆ ತೆಗೆದುಕೊಂಡು, ವರುಣ್ ಹಾಡು ಶುರು ಮಾಡೋಣವಾ ಎಂದು ಕೇಳಿದಾಗ ವರ್ಷ ಸರಿ ಎಂಬಂತೆ ಕಣ್ಣಿನಲ್ಲೇ ಸನ್ನೆ ಮಾಡಿದಳು. ಇಬ್ಬರು ರಾಜ್ಕುಮಾರ್ ಹಾಗೂ ಮಂಜುಳಾರವರ ಅಭಿನಯದ ನನ್ನ ನೀನು ಗೆಲ್ಲಲಾರೆ ಸಿನಿಮಾ ಹಾಡಿನ ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ ಹಾಡಿನ ಮೂಲಕ ಪ್ರೇಕ್ಷಕರನ್ನ ಮನರಂಜಿಸಿದರು. ಹಾಡಿನ ಕೊನೆಗೆ thank you ಎಂದು ಹೇಳಿ ಸ್ಟೇಜ್ನಿಂದ ಕೆಳಗಿಳಿದು ಬಂದರು. ವರುಣ್ ವರ್ಷರ ಜುಗಲ್ಬಂದಿಯನ್ನು ಕೇಳಿ ಅಲ್ಲಿ ಕುಳಿತಿದ್ದ ಎಲ್ಲರೂ ಚಪ್ಪಾಳೆಗಳ ಸುರಿಮಳೆ ಸುರಿದರು. ಲೋ ಮಗ, ಏನ್ ಸಖತ್ತಾಗಿ ಹಾಡಿದ್ರು ನೀವಿಬ್ರು, ನೀವು ಅದೆಷ್ಟೇ ಜಗಳ ಆಡಿದ್ರು ಕೂಡ ಇವತ್ತಿನ ನಿಮ್ಮ ಪರ್ಫಾರ್ಮೆನ್ಸ್ ಮಾತ್ರ ಬೆಂಕಿ ಗುರು ಎಂದನು ಮದನ್. ಹೌದು ಕಣೋ, ಆ ಹಾಡು ಕೂಡ ನಿಮಗಿಬ್ರಿಗೆ ಹೇಳಿ ಮಾಡಿಸಿದ ಹಾಗಿದೆ, ಬೆಂಕಿ ಮಚ್ಚ ನಿಮ್ಮ ಪರ್ಫಾರ್ಮೆನ್ಸ್ ಎಂದನು ಗಿರೀಶ್. Thanks ಕಣ್ರು ಎಂದು ಹೇಳಿ ತನ್ನ ಜಾಗದಲ್ಲಿ ಬಂದು ಕುಳಿತನು ವರುಣ್. ಲೇ ವರ್ಷ, ಅದೇನ್ ಸಖತ್ತಾಗಿ ಹಾಡಿದ್ರೆ ನೀವು, ವರುಣ್ ಕೂಡ ಅಷ್ಟೇ ಕಣೆ, ತುಂಬ ಚೆನ್ನಾಗಿ ಹಾಡ್ದ, ಈ ಸಲ ಕಪ್ ಮಾತ್ರ ನಮ್ದೇ ಕಣೆ ಎಂದಳು ಶರಣ್ಯ. ಹಾ ಕಣೆ ವರ್ಷ, ನೀನನ್ನ ಗೆಲ್ಲಲಾರೆ ಫಿಲ್ಮಿದಲ್ವಾ ಈ ಸಾಂಗ್, ಆ ಫಿಲ್ಮಲ್ಲಿ ಅಣ್ಣವ್ರು ಮತ್ತೆ ಮಂಜುಳಮ್ಮನ ಕಾಂಬಿನೇಷನ್ನಲ್ಲಿ ಈ ಸಾಂಗ್ ಬಂತು. ಆದರೆ ಇಲ್ಲಿ ನೀನು ಮತ್ತೆ ವರುಣ್ನ ಅಂದರೆ ಬಿಡಿಗೋಳಿ ಮತ್ತು ಸುಂಟರಗಾಳಿ ಕಾಂಬಿನೇಷನ್ನಲ್ಲಿ ಈ ಹಾಡು ಬಂತು. ಆದರೆ ಏನೇ ಆಗಲಿ ಜುಗಲ್ಬಂದಿ ಮಾತ್ರ ಬೆಂಕಿ ಎಂದಳು ರಚನಾ. Thanks ಕಣ್ರೆ, ಸರಿ ಸರಿ ಹೊಗಳಿದ್ದು ಸಾಕು, ನೆಕ್ಸ್ಟ್ ಯಾರ ಪರ್ಫಾರ್ಮೆನ್ಸ್ ಇದೆ ಅಂತ ಇಲ್ಲಿ ಕೂತ್ಕೊಂಡು ನೋಡೋಣ ಬನ್ನಿ ಎಂದು ಹೇಳಿದ ವರ್ಷ ತನ್ನ ಕುರ್ಚಿಯಲ್ಲಿ ಕುಳಿತುಕೊಂಡಳು. ಒಂದರ ಮೇಲೊಂದರಂತೆ ಸ್ಪರ್ಧೆಗಳು ನಡೆದವು. ಕೊನೆಯದಾಗಿ ಕಾರ್ಯಕ್ರಮ ಅಂತಿಮ ಘಟ್ಟಕ್ಕೆ ಬಂದು ತಲುಪಿತು. ಅಂದರೆ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆಯ ಘಟ್ಟ.
ವರುಣ್ ವರ್ಷ ಇಬ್ಬರ ಸಾರಥ್ಯದಲ್ಲಿ ನಡೆದ ಜುಗಲ್ಬಂದಿಗೆ ಆ ದಿನದ ಮೊದಲ ಪ್ರೈಸ್ ಬಂದಿತ್ತು. ಎಲ್ಲರೂ ಕೂಡ ಸಂಭ್ರಮದಿಂದ ಕುಣಿದಾಡಿದರು. ವರುಣ್ ವರ್ಷ ಇಬ್ಬರು ಒಬ್ಬರನ್ನೊಬ್ಬರು ನೋಡಿ ಮುಗುಳ್ನಕ್ಕರು. ಆ ದಿನದ ಕಾರ್ಯಕ್ರಮ ಮುಗಿದ ಮೇಲೆ ವಿದ್ಯಾರ್ಥಿಗಳು ಎಲ್ಲರೂ ಅವರವರ ಮನೆಗೆ ತಲುಪಿದರು. ಅಪ್ಪ ಅಮ್ಮ ಎಂದು ಖುಷಿಯಿಂದ ಮನೆ ಒಳಗೆ ಕಾಲಿಟ್ಟಳು ವರ್ಷ. ಏನಾಯ್ತು ಪುಟ್ಟ, ಯಾಕಿಷ್ಟೊಂದು ಜೋರಾಗಿ ಕರೀತಿದ್ಯಾ ಎಂದರು ಸುಧರ್ಮ. ಅಪ್ಪ, ನಂಗಿವತ್ತು ಕಾಲೇಜಲ್ಲಿ ಜುಗಲ್ಬಂದಿ ಕಾಂಪಿಟೇಷನಲ್ಲಿ ಫಸ್ಟ್ ಪ್ರೈಸ್ ಬಂತಪ್ಪ, ನಂಗಂತೂ ತುಂಬ ಖುಷಿ ಆಗ್ತಿದೆ ಎಂದು ಹೇಳಿ ತನಗೆ ಬಹುಮಾನವಾಗಿ ಬಂದ ಟ್ರೋಫಿಯನ್ನು ತಂದೆ ತಾಯಿಯ ಮುಂದೆ ಹಿಡಿದಳು ವರ್ಷ. ಕಂಗ್ರಾಟ್ಸ್ ಮಗಳೇ, ತುಂಬ ಚೆನ್ನಾಗಿದೆ ಟ್ರೋಫಿ. ನಂಗೆ ಗೊತ್ತಿತ್ತು ನನ್ನ ಮಗಳು ಪ್ರೈಸ್ ತಂದೇ ತರ್ತಾಳೆ ಅಂತ, ಜಾಣೆ ಎಂದು ಹೇಳಿ ಮಗಳ ಹಣೆಗೆ ಮುತ್ತಿಟ್ಟರು ಸುಧರ್ಮ. Thanks ಅಪ್ಪ. ಅಮ್ಮ, ಇವತ್ತೇನಾದರೂ ಸಿಹಿ ಮಾಡು ಪ್ಲೀಸ್ ಎಂದು ತನ್ನ ಬೇಡಿಕೆಯನ್ನು ತಾಯಿಯ ಮುಂದೆ ಇಟ್ಟಳು ವರ್ಷ. ಸರಿ ಕಣೆ, ಇವತ್ತು ನಿಮಗೋಸ್ಕರ ಶಾವಿಗೆ ಪಾಯಸ ಮಾಡ್ತೀನಿ, ನೀನು ಹೋಗಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ಬಾ, ನಿಂಗೂ ಸುಸ್ತಾಗಿರುತ್ತೆ ಎಂದರು ಸುಕನ್ಯಾ. ಹಾನಮ್ಮ, ಸುಸ್ತಾಗಿದೆ, ಆಚೆ ಈಚೆ ಓಡಾಡಿನೇ ಕಾಲೆಲ್ಲ ನೋವು ಬಂದಿದೆ. ಮೊದಲು ಈ ಸೀರೆನ ಬಿಸಾಕಿ ಬೇರೆ ಬಟ್ಟೆ ಹಾಕಬೇಕು, ನಾನು ಬಟ್ಟೆ ಬದಲಾಯಿಸಿ ಸ್ನಾನ ಮಾಡ್ಕೊಂಡು ಬರ್ತೀನಿ ಎಂದು ತನ್ನ ಕೋಣೆಗೆ ಹೋದಳು ವರ್ಷ. ಈ ಕಡೆ ವರುಣ್ ಕೂಡ ಖುಷಿಯಿಂದ ಸಿಳ್ಳೆ ಹೊಡೆಯುತ್ತಾ ಮನೆಗೆ ಬಂದನು. ಏನಣ್ಣ, ತುಂಬ ಖುಷಿಯಲ್ಲಿದ್ದೀಯಾ, ಏನು ವಿಷಯ ಎಂದಳು ಸಾರಿಕಾ. ಏನು ಮೊಮ್ಮಗನೇ ಇಷ್ಟೊಂದು ಖುಷಿಯಿಂದ ಇದ್ದೀಯಾ, ಏನಾದರೂ ನಿನ್ನ ಕನಸಿನ ಹುಡುಗಿ ಸಿಕ್ಕಿದ್ಲಾ ಹೇಗೆ? ಇವತ್ತು ಬೇರೆ ನಿಮ್ಮದು ಟ್ಯಾಲೆಂಟ್ಸ್ ಡೇ ಅಲ್ವಾ, ಹಾಗಿದ್ರೆ ನಿನ್ನ ಹುಡುಗಿ ಸಿಕ್ಕಿದ್ಲು ಅನ್ನು ಎಂದರು ದ್ವಾರಕನಾಥರು ಹುಬ್ಬು ಹಾರಿಸುತ್ತಾ. ಅಯ್ಯೋ ತಾತ, ನಿಮ್ಗೆ ಯಾವತ್ತೂ ನಮ್ಮ ಹೆಂಡತಿಯಾಗಿ ಬರೋಳ್ದೇ ಜ್ಞಾನ. ಮೊದಲು ಆ ಲೋಕದಿಂದ ಹೊರಗಡೆ ಬನ್ನಿ. ನನ್ನ ಹುಡುಗಿ ಬಗ್ಗೆ ನಂಗಿಲ್ದಿರೋ ಚಿಂತೆ ನಿಮಗೆ ಯಾಕೆ? ನಾನಿವತ್ತು ಇಷ್ಟೊಂದು ಖುಷಿಯಲ್ಲಿರೋದಕ್ಕೆ ಕಾರಣನೇ ಬೇರೆ ಇದೆ ಎಂದನು ವರುಣ್. ಅದೇನಂತ ಹೇಳು ಮಗ್ನೆ, ನಾವು ಖುಷಿ ಪಡ್ತೀವಿ ನಿನ್ನ ಜೊತೆ ಎಂದಳು ಸುನೇತ್ರ. ಅಮ್ಮ, ಅಜ್ಜ ಅಜ್ಜಿ, ನಂಗಿವತ್ತು ಕಾಲೇಜ್ ಕಾಂಪಿಟೇಷನಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ ನೋಡಿ ಟ್ರೋಫಿನ ಎಂದು ಹೇಳಿ ತನಗೆ ಬಂದ ಬಹುಮಾನವನ್ನು ತೋರಿಸಿದನು ವರುಣ್. ವಾವ್, ಕಂಗ್ರಾಟ್ಸ್ ಕಣೋ ಅಣ್ಣ, ಟ್ರೋಫಿ ತುಂಬ ಚೆನ್ನಾಗಿದೆ ಎಂದಳು ಸಾರಿಕಾ. ಭೇಷ್ ಕಣೋ ಮೊಮ್ಮಗನೇ ಭೇಷ್, ಎಷ್ಟೇ ಆದರೂ ನೀನು ಯಾರ ಮೊಮ್ಮಗ ಹೇಳು ಎಂದರು ಮೀಸೆ ತಿರುವುತ್ತಾ ದ್ವಾರಕನಾಥರು. ಹೌದು ಮತ್ತೆ ತಾತ, ಈ ಬಿಲ್ಡಪ್ಗೆ ಏನು ಕಮ್ಮಿ ಇಲ್ಲ ನೀವು. ಹೌದು, ನಮ್ಮಿಬ್ಬರ ಸ್ವಂತ ಪರಿಶ್ರಮದಿಂದ ಸಿಕ್ಕಿರೋ ಟ್ರೋಫಿ, ನಿನ್ನ ಮೊಮ್ಮಗಂತ ಹೇಳಿಕೊಟ್ಟಿರೋದಲ್ಲ ಎಂದನು ವರುಣ್. ಅಣ್ಣ ಏನಂದೆ, ಏನಂದ್ ನೀನು? ನಮ್ಮಿಬ್ಬರ ಸ್ವಂತ ಪರಿಶ್ರಮದಿಂದನಾ? ಈ ಪರಿಶ್ರಮಕ್ಕೆ ಆದರೆ ನಮ್ಮಿಬ್ಬರಂತ ಹೇಳಿದೆಯಲ್ಲ, ಅದು ಯಾರು ಎಂದಳು ಸಾರಿಕಾ ಹುಬ್ಬೇರಿಸುತ್ತಾ. ಅದು ಅದು ಈ ಪ್ರೈಸ್ ಬಂದಿರೋದು ಜುಗಲ್ಬಂದೀಲಿ, ಅದಕ್ಕೆ ಇಬ್ಬರು ಬೇಕಲ್ವಾ, ಅದಕ್ಕೆ ನಮ್ಮಿಬ್ಬರ ಪರಿಶ್ರಮ ಅಂತ ಅಂದೆ ಅಷ್ಟೇ ಎಂದವನೇ ಸೀದಾ ತನ್ನ ರೂಮಿಗೆ ಹೋಗಿ ಬೆಡ್ನ ಮೇಲೆ ಬಿದ್ದುಕೊಂಡು, ಇವತ್ತು ಅವಳು ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ಲು, ಮುದ್ದು ಮುದ್ದಾಗಿದ್ಲು, ಸೌಂದರ್ಯದ ವಿಷಯದಲ್ಲಿ ಎಲ್ರನ್ನೂ ಮೀರಿಸ್ತಾಳೆ ಅನ್ಸುತ್ತೆ. ಆ ಸೀರೆಲಂತೂ ಅಪ್ಸರೆ ಥರ ಕಾಣ್ತಿದ್ಲು. ಆ ನಗು, ಆ ತುಟಿ, ಅಬ್ಬಬ್ಬ ಏನು ಲುಕ್ಕು. ಎಂಥವರನ್ನ ಬೇಕಾದರೂ ಅವಳ ಸೌಂದರ್ಯದ ಬಲೆಯಲ್ಲಿ ಬೀಳಿಸ್ಕೋಬಹುದು. ಪಟಪಟ ಅಂತ ಒಳ್ಳೆ ಒಂಟ್ರು ಕಪ್ಪೆ ಥರ ಮಾತಾಡ್ತಿರ್ತಾಳೆ. ಕಪ್ಪೆ ರಾಣಿ ಅಲ್ಲಲ್ಲ, ದೊಡ್ಡ ಡೌರಾಣಿ ಎಂದು ಹೇಳಿ ತನ್ನಷ್ಟಕ್ಕೆ ನಕ್ಕನು ವರುಣ್. ಇದೇನು ಹೇಳ್ತಾ ಇದ್ದೀಯಾ? ಅವಳು ನಿನ್ನ ಕಾಂಪಿಟೇಟರ್. ನಿನ್ನ ಮನಸ್ಸು ಯಾಕೋ ಅವಳ ಹತ್ರ ವಾಲ್ತಿರೋ ಹಾಗಿದೆ. ಹಾಗಾಗೋದಕ್ಕೆ ಬಿಡಬೇಡ. ಯಾಕೆ ಮರ್ತೀಯ ಅವತ್ತು ಅವಳು ನಿಂಗೆ ರೋಡಲ್ಲಿ ಅವಮಾನ ಮಾಡಿದ್ದನ್ನ ಎಂದು ಅವನನ್ನು ಅವನ ಮನಸ್ಸು ಎಚ್ಚರಿಸಿತು. ಹೌದು ಹೌದು, ನಾನು ಯಾಕೆ ಅವಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ? ಅವಳು ಯಾವತ್ತಿದ್ರೂ ನನ್ನ ಶತ್ರುನೇ ಎಂದು ಹೇಳಿ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡಿಕೊಂಡು ಹಾಲ್ಗೆ ಬಂದನು ವರುಣ್. ಮನೆಯವರೆಲ್ಲರೂ ಕುಳಿತು ಟಿವಿ ನೋಡುತ್ತಿದ್ದರು. ಕಂಗ್ರಾಟ್ಸ್ ವರುಣ್, ನಿಂಗೆ ಜುಗಲ್ಬಂದಿಲಿ ಫಸ್ಟ್ ಪ್ರೈಸ್ ಬಂತಂತೆ ಸಾರಿಕಾ ಹೇಳಿದ್ಲು ಎಂದರು ಸುಧೀಂದ್ರ. Thanks dad ಎಂದು ಹೇಳಿ ಸಾರಿಕಾಳ ಬಳಿಯಲ್ಲಿ ಬಂದು ಕುಳಿತನು ವರುಣ್. ಅಣ್ಣ, ನೀನು ತುಂಬ ಸ್ಮಾರ್ಟ್ ಕಣೋ. ಡ್ಯಾಡ್ ಮುಂದೆ ಏನು ಗೊತ್ತಿಲ್ಲ ಅನ್ನೋ ಥರ ಇರ್ತೀಯ, ಒಳ್ಳೆ ಇಲಿ ಥರ. ಆದರೆ ಕಾಲೇಜಲ್ಲಿ ಹುಲಿ ಥರ ಆಡ್ತೀಯ. ನನಗೆಲ್ಲ ವಿಷಯ ಗೊತ್ತಿದೆ ಎಂದನು ವರುಣ ಕಿವಿಯಲ್ಲಿ ಪಿಸುಗುಟ್ಟಿದಳು ಸಾರಿಕಾ. ಸುಮ್ಮನಿರುವಂತೆ ಕಣ್ಣಿನಲ್ಲಿ ಸನ್ನೆ ಮಾಡಿ ಹೇಳಿದನು ವರುಣ್. ಎಲ್ಲರೂ ಅಂದು ಖುಷಿಯಿಂದಲೇ ಊಟ ಮಾಡಿ ಮಲಗಿದರು. ಈ ಕಡೆ ವರ್ಷನ ಮನೆಯವರು ಕೂಡ ಅದಾಗಲೇ ಊಟ ಮಾಡಿ ನಿದ್ರಾಲೋಕಕ್ಕೆ ಜಾರಿದ್ದರು. ಮರುದಿನ ಬೆಳಿಗ್ಗೆ ಕಾಲೇಜ್ಗೆಂದು ಹೊರಟು ಬಂದ ವರ್ಷ ತನ್ನ ಗೆಳತಿ ಶರಣ್ಯಳ ಜೊತೆ ಪಕ್ಕದ ದೇವಸ್ಥಾನಕ್ಕೆ ಬಂದಿದ್ದಳು. ಅಂದು ಅದೇ ದೇವಸ್ಥಾನಕ್ಕೆ ವರುಣ್ನ ಅಮ್ಮ ಸುನೇತ್ರ ಕೂಡ ಬಂದಿದ್ದರು. ಗೆಳತಿಯ ಜೊತೆಗೆ ಮುದ್ದು ಮುದ್ದಾಗಿ ಅರಗಿಣಿಯ ಹಾಗೆ ಪಟಪಟ ಮಾತನಾಡುತ್ತಾ ಅರಳಿ ಮರಕ್ಕೆ ಸುತ್ತು ಬರುತ್ತಿದ್ದ ವರ್ಷ ಸುನೇತ್ರಗೆ ಕಣ್ಣಿಗೆ ಬಿದ್ದು ಬಿಟ್ಟಳು. ಯಾರೀ ಹುಡುಗಿ, ನೋಡೋದಕ್ಕೆ ಎಷ್ಟೊಂದು ಮುದ್ದಾಗಿದ್ದಾಳೆ, ನಮ್ಮ ವರುಣ್ಗೆ ತಕ್ಕ ಜೋಡಿ ಆಗ್ತಿದ್ಲೇನು? ಒಂದು ವೇಳೆ ಇವಳಿಗೆ ಮದುವೆ ಆಗಿದ್ರೆ? ಇಲ್ಲ ಇಲ್ಲ, ತುಂಬ ಚಿಕ್ಕ ಹುಡುಗಿ ಥರ ಕಾಣಿಸ್ತಿದ್ದಾಳೆ, ಮದುವೆ ಆಗಿರೋದಕ್ಕೆ ಚಾನ್ಸ್ ಇಲ್ಲ. ಆದರೂ ಇಷ್ಟೊಂದು ಮುದ್ದಾಗಿರೋ ಹುಡುಗಿಗೆ ಆಗಲೇ ಯಾರಾದರೂ ಬಾಯ್ ಫ್ರೆಂಡ್ ಇರಬಹುದಾ? ಆದರೂ ಪರವಾಗಿಲ್ಲ, ದೇವ್ರೇ ನನ್ನ ಮಗನಿಗೆ ಇಂಥ ಹುಡುಗಿನೇ ಸಿಗೋ ಹಾಗೆ ಮಾಡು ಎಂದು ಮನಸ್ಸಲ್ಲಿ ಪ್ರಾರ್ಥಿಸಿಕೊಂಡರು ಸುನೇತ್ರ. ದೇವರ ದರ್ಶನ ಮಾಡಿದ ಮೇಲೆ ಅಲ್ಲಿಯೇ ಸ್ವಲ್ಪ ಹೊತ್ತು ಕುಳಿತುಕೊಂಡರು. ಅವರ ಬಳಿಯೇ ಬಂದು ಕುಳಿತುಕೊಂಡಳು ವರ್ಷ ಮತ್ತು ಶರಣ್ಯ. ಮೂವರು ಒಬ್ಬರನ್ನೊಬ್ಬರು ನೋಡಿ ಮುಗುಳ್ನಕ್ಕರು. ದೇವಸ್ಥಾನದಿಂದ ಎದ್ದು ಹೊರಗೆ ಬಂದ ಸುನೇತ್ರ ತಮ್ಮ ಫೋನನ್ನು ಅಲ್ಲಿಯೇ ಮರೆತು ಬಿಟ್ಟಿದ್ದರು. ಅಷ್ಟರಲ್ಲಿ ಆಂಟಿ ಆಂಟಿ ಎಂಬ ಧ್ವನಿಗೆ ಹಿಂದೆ ತಿರುಗಿ ನೋಡಿದರು. ನೋಡುವಾಗ ವರ್ಷ ಅವರ ಫೋನನ್ನು ಹಿಡಿದುಕೊಂಡಿದ್ದಳು. ಆಂಟಿ, ನಿಮ್ಮ ಫೋನ್ ದೇವಸ್ಥಾನದ ಹಾಲ್ನಲ್ಲೇ ಮರೆತು ಬಂದಿದ್ರಿ, ತೆಗೊಳ್ಳಿ ಎಂದು ಹೇಳಿ ಫೋನನ್ನು ಮುಂದೆ ಚಾಚಿದಳು. ಓ ಹೌದಮ್ಮ, ಮರ್ತೇ ಹೋಗಿದ್ದೆ ನಾನು. ಏನು ಮಾಡೋದು ಹೇಳು, ನಾವು ನಿಮ್ಮ ಕಾಲದವರಲ್ಲಲ್ವಾ ಎಂದು ಹೇಳಿ ಫೋನನ್ನು ಅವಳಿಂದ ಪಡೆದುಕೊಂಡರು.
ಪರವಾಗಿಲ್ಲ ಆಂಟಿ, thanks ಎಲ್ಲ ಯಾಕೆ ಹೇಳಿ ಎಂದು ನಕ್ಕಳು ವರ್ಷ. ಅವಳ ನಗುವನ್ನು ನೋಡಿ, ಏನಮ್ಮ ನಿನ್ನ ಹೆಸರು, ತುಂಬ ಮುದ್ದಾಗಿದ್ದೀಯಾ ಎಂದರು ಸುನೇತ್ರ ಅವಳ ಕೆನ್ನೆಯನ್ನು ಸವರಿ. ನನ್ನ ಹೆಸರು ವರ್ಷ ಅಂತ ಆಂಟಿ. ಸರಿ, ನಾವಿನ್ನು ಬರ್ತೀವಿ, ಬಾಯ್ ಎಂದು ಹೇಳಿ ಗೆಳತಿಯನ್ನು ಕರೆದುಕೊಂಡು ಅಲ್ಲಿಂದ ಕಾಲ್ಕಿತ್ತಳು ವರ್ಷ. ಹಾಗೆ ಹೊರಟೋಗ್ಬಿಟ್ಲಲ್ಲ ಈ ಹುಡುಗಿ, ಪರವಾಗಿಲ್ಲ, ಅದೇನು ಅರ್ಜೆಂಟ್ ಕೆಲಸ ಇತ್ತೋ ಏನು. ಹೆಸರು ತುಂಬಾ ಚೆನ್ನಾಗಿದೆ, ವರುಣ್ ವರ್ಷ ಇಬ್ಬರು ಮದುವೆ ಆದರೆ ತುಂಬ ಒಳ್ಳೆ ಜೋಡಿ. ಅಯ್ಯೋ, ನಾನೊಬ್ಳು ಸುಮ್ಮನೆ ನಂಗೆ ಹೇಗೆ ಬೇಕೋ ಹಾಗೆ ಕತೆ ಕಟ್ಕೊಂಡು ಕಲ್ಪನಾ ಲೋಕದಲ್ಲಿ ಮುಳುಗೋಗಿದ್ದೀನಿ ಎಂದು ಹೇಳಿ ಅಲ್ಲಿಂದ ಮನೆಗೆ ಹೊರಟರು ಸುನೇತ್ರ. ಮುಂದುವರಿಯುವುದು. ಅಂದಹಾಗೆ ಕತೆ ಮರ್ತು ಹೋಗಿಲ್ಲಲ್ವಾ? ತುಂಬ ಗ್ಯಾಪ್ ಕೊಟ್ಟಿದ್ದಲ್ವಾ, ಸೊ ಹಾಗಾಗಿ.